ದುರಹಂಕಾರಿ ಕಾಗೆ. ಒಂದ್ಸತಿ ಒಬ್ಬ ಅವರಪ್ಪನ ಜೊತೆ ಐಲ್ಯಾಂಡಲ್ಲಿ ಇರ್ತಾನಂತೆ. ಅದು ಐಲ್ಯಾಂಡು ಸಮುದ್ರದ ಮಧ್ಯದಲ್ಲಿ ಇರುತ್ತಂತೆ. ಅವಾಗ ಅವನು ಯಾವಾಗಲೂ ಜೋರಾಗಿ ಮಳೆ ಬರ್ತಿತ್ತಂತೆ. ಆವಾಗ ಸ್ಕೂಲಲ್ಲಿ ಮಕ್ಕಳನ್ನೆಲ್ಲ ಬೇಗ ಕಳಿಸ್ಬಿಡೋರಂತೆ ಮಳೆ ಬಂದಾಗೆಲ್ಲ. ಯಾಕೆ ಅಂದರೆ ಆವಾಗ ಮಳೆ ಬಂದಾಗ ಬಿಲ್ಡಿಂಗ್ ಬಿಲ್ಡಿಂಗ್ಗೆ ಬಿದ್ದೋಗ್ಬಿಡೋದಂತೆ, ಅಷ್ಟು ಜೋರಾಗಿ ಮಳೆ ಬರೋದಂತೆ, ಸಮುದ್ರ ಅಲ್ವಾ ಅದು, ಅದಕ್ಕೆ. ಆವಾಗ ಇವನು ಇವನಿಗೆ ಅವತ್ತು ಹಾಗೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತಂತೆ. ಇವನನ್ನು ಬೇಗ ಸ್ಕೂಲಿಂದ ಮನೆಗೆ ಬಿಟ್ಬಿಟ್ರಂತೆ. ಇವನು ಅವಾಗ ಬರಬೇಕಾದ್ರೆ ಒಂದು ಪಕ್ಷಿ ಕೂಗೋದು ಕೇಳಿಸ್ತಂತೆ, ಕಾ ಕಾ ಅಂತ. ಇವನು ಅದನ್ನು ಧ್ವನಿನ ಫಾಲೋ ಮಾಡಿಕೊಂಡು ಅದ್ರ ಹಿಂದೆ ಹೋದ್ನಂತೆ. ಆಮೇಲೆ ಕೆಳಗಡೆ ನೋಡಿದ್ರೆ ಒಂದು ಕಾಗೆ ಮರಿ ಪಾಪ ಮೊಟ್ಟೆಯಿಂದ ಹೊಡೆದ್ಬಿಟ್ಟು ಬಿದ್ದಿತ್ತಂತೆ. ಅವನು ಆ ಮೊಟ್ಟೆ ಸಮೇತ ಆ ಕಾಗೆನ ಎತ್ಕೊಂಡು ಮನೆಗೆ ಬೇಗ ಓಡೋಗ್ನಂತೆ. ಆಮೇಲೆ ದೊಡ್ಡದಾಯ್ತಂತೆ. ಇವನು ಚೆನ್ನಾಗಿ ಮಾಂಸ, ಆ ಕಾಗೆಗಳು ಏನೇನು ತಿನ್ನುತ್ತೆ ಅದನ್ನೆಲ್ಲ ಕೊಟ್ಟು ಅದನ್ನು ದೊಡ್ಡದು ಆ ಕಾಗೆ ತಿಂದು ತಿಂದು ಇಷ್ಟು ದೊಡ್ಡದಾಗೋಗ್ಬಿಟ್ಟಿತ್ತಂತೆ. ಅವಾಗ ಇವನು, ಆಯಿತು ನಿನ್ನ ಮನೇಲಿ ಇರೋದು ಸಾಕು, ನೀನು ದೊಡ್ಡವನಾಗಿದ್ಯಾ, ಇವಾಗ ನೀನು ಹೋಗ್ತೀಯ ಅಂತ ಕೇಳೋದಕ್ಕೆ ಈ ಕಾಗೆ ಹ್ಞೂ ಅಂತ ತಲೆ ಆಡಿಸ್ತಂತೆ. ಅದಕ್ಕೆ ಇವನು ಅದನ್ನು ಹಾಗೆ ಬಿಟ್ಬಿಟ್ನಂತೆ ಆಕಾಶಕ್ಕೆ. ಅದು ಹಾರ್ಕೊಂಡು ಹೋಗ್ಬಿಟ್ಟು ಸಮುದ್ರದ ಹತ್ರನೇ ವಾಸ ಮಾಡ್ತಿತ್ತಂತೆ. ಆಮೇಲೆ ಒಂದು ಕೊಳದ ಹತ್ರ ಅದು ತಾನೇ ರಾಜ ಅಂತ ಆಳ್ವಿಕೆ ಮಾಡ್ತಿತ್ತಂತೆ. ಯಾವ ಪಕ್ಷಿಗೆ, ಯಾವ ಪ್ರಾಣಿಗೆ, ಆಮೇಲೆ ಅಲ್ಲಿ ಮೀನುಗಳಿಗೆ ಯಾವುದಕ್ಕೂ ಸ್ವತಂತ್ರವಾಗಿರಕ್ಕೆ ಬಿಡ್ತಿರ್ಲಿಲ್ವಂತೆ. ನಾನು ಹೇಳಿದ ಮಾತು ನೀವು ಕೇಳಬೇಕು ಅಂತ ಅಂದಿತ್ತಂತೆ. ಅದಕ್ಕೆ ಒಂದು ಸತಿ ಒಂದು ಹಂಸ ಪಕ್ಷಿ ಸ್ಪೀಡಾಗಿ ಹಾರ್ಕೊಂಬಂತಂತೆ ಎಲ್ಲಿಂದನೋ ಬೇರೆ ಕಡೆಯಿಂದ. ಅದಕ್ಕೆ ತುಂಬ ಬಾಯಾರಿಕೆ ಹೋಗ್ಬಿಟ್ಟಿತ್ತಂತೆ. ಅದು ಕೊಳ ನೋಡ್ತಂತೆ, ಅಪ್ಪ ಸದ್ಯ ನಂಗೆ ಕೊಳ ಸಿಕ್ತು, ನೀರು ಕುಡಿಯೋಣ ಅಂತ ಹತ್ತಿರ ಹೋಗ್ಬಿಟ್ಟು ಕುಡಿದ್ಬಿಡ್ತಂತೆ. ಆವಾಗ ತಕ್ಷಣಕ್ಕೆ ಈ ಕಾಗೆ ಹಾರ್ಕೊಂಡು ಬೇಗ ಬಂತಂತೆ. ನೀನು ಯಾಕೆ ನಂದು ಕೊಳದಲ್ಲಿ ನೀನು ಯಾಕೆ ನನ್ನ ಪರ್ಮಿಷನ್ ಇಲ್ದಿರ ನೀರು ಕುಡ್ದೆ ಅಂತ ಕೇಳ್ತಂತೆ. ಆಯಿತು, ಇವಾಗ ನಾನು ನಿನ್ನ ಫೈಟಿಂಗ್ ಮಾಡಿಬಿಟ್ಟು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಂತೆ. ಅದಕ್ಕೆ ಇವನು ಹಂಸ ಪಕ್ಷಿ ಯೋಚನೆ ಮಾಡ್ತಂತೆ, ಫೈಟಿಂಗ್ ಗೀಟಿಂಗ್ ಎಲ್ಲ ಬೇಡ, ಆಮೇಲೆ ಯಾರಿಗಾದ್ರೂ ಏನಾದರೂ ಆದರೆ ಕಷ್ಟ, ನಾವಿಬ್ಬರು ರೇಸ್ ಮಾಡೋಣ, ರೇಸಲ್ಲಿ ಯಾರು ಗೆಲ್ತಾರೋ ಅವರೇನೆ ಇದು ಈ ಕೊಳದ ರಾಜ ಆಯಿತಾ ಅಂತ ಹೇಳ್ತಂತೆ. ಇದು ಇವನು ಕಾಗೆ ಒಪ್ಕೊಂಡಂತ, ಆಯ್ತಪ್ಪ ಯಾರು ಯಾರು ಗೆಲ್ತಾರೋ ಅವರೇ ರಾಜ, ಒಪ್ಕೊಂಡೆ, ಏನು ಮಾಡೋಣ ಬಾ ಅಂತ ಕರೀತಂತೆ. ಆವಾಗ ಈ ಹಂಸ ಪಕ್ಷಿನೂ ಆಯಿತು ಬಾ ಅಂದ್ಬಿಟ್ಟು ಅಲ್ಲಿ ಆ ಸಮುದ್ರದ ದಡದಿಂದ ಆ ಸಮುದ್ರದ ದಡದವರೆಗೂ ನಾವಿಬ್ಬರು ಹಾರಬೇಕು, ಯಾರು ಫಸ್ಟ್ ಹಾರ್ತಾರೋ ಅವರೇ ವಿನ್ನು, ಗಿಣಿನೇ ನಮ್ಮ ಟೀಮ್ ಲೀಡರು. ಅವನು ಹೇಳ್ತಾನೆ ಯಾರು ವಿನ್ ಆದ್ರು ಯಾರು ಸೋತ್ರು ಅಂತ ಆಯಿತಾ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾರಂತೆ. ಅವಾಗ ಈ ಕಾಗೆ ಸ್ಪೀಡಾಗಿ ಹೊಟ್ಟೋಯ್ತಂತೆ ಮುಂದೆ. ಇನ್ನೇನು ಫಿನಿಶಿಂಗ್ ಪಾಯಿಂಟಿಗೆ ಇರಬೇಕು ಅಂದಾಗ, ಅಯ್ಯೋ ನಾನು ಏನು ಹಂಸ ಪಕ್ಷಿ ತೊಂದರೆನೇ ಕೊಟ್ಟಿಲ್ವಲ್ಲ, ಅದು ನೋಡಿ ಆರಾಮಾಗಿ ಹಾರ್ಕೊಂಬರ್ತಿದ್ದೆ, ನಾನು ನೋಡಿ ಸ್ಪೀಡಾಗಿ ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀನಿ, ಅದೇನು ಮಾಡ್ತಾನೆ ಇಲ್ವಲ್ಲ ಅಂತ ಇವ್ನು ಯೋಚನೆ ಮಾಡಿಬಿಟ್ಟು ಹೋಗಿ ನೋಡೋಣ, ಅದಕ್ಕೆ ತಲೆ ಸುತ್ತ ಬರ್ಸ್ಬಿಟ್ಟು ಸಮುದ್ರದೊಳಗಡೆ ಬೀಳಿಸ್ಬಿಡೋಣ ಅಂದ್ಬಿಟ್ಟು ಅದ್ರ ಹತ್ರ ಹೋಗ್ಬಿಟ್ಟು ಹೇಳ್ತಂತೆ, ಏ ಹಂಸ ಪಕ್ಷಿ, ನಾನು ಇವಾಗ ನೋಡು ನಿನ್ನ ಮೇಲೆ ಹೆಂಗೆ ತಿರುಗ್ತೀನಿ ಅಂತ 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 ಅಂದ್ಬಿಟ್ಟು ತಿರ್ಗೋಕೆ ಸ್ಟಾರ್ಟ್ ಮಾಡ್ತಂತೆ. ಅದು ಸ್ಪೀಡಾಗಿ ಫ್ಯಾನ್ ಥರ ಬುಝ್ ಅಂತ ತಿರುಗ್ತಂತೆ. ಅದನ್ನ ನೋಡ್ಬಿಟ್ಟು ಆ ಹಂಸ ಪಕ್ಷಿ ಹಾಗೆ ಹಾರ್ತಾ ಇತ್ತಂತೆ ಆರಾಮಾಗಿ. ಅವಾಗ ಆ ಅದು ಕಾಗೆಗೇನೋ ತಲೆ ಸುತ್ತ ಬಂದ್ಬಿಡ್ತಂತೆ ತಿರುಗಿ ತಿರುಗಿ ತಿರುಗಿ. ಅವಾಗ ಅದಕ್ಕೆ ಹಾರಕ್ಕೂ ರೆಕ್ಕೆಲಿ ಶಕ್ತಿ ಇರಲಿಲ್ವಂತೆ. ಪಕ್ಕನೂ ಸಮುದ್ರ, ಈ ಕಡೆನೂ ಸಮುದ್ರ, ಎಲ್ಲ ಕಡೆ ಸಮುದ್ರ ಅಂತೆ. ಹೋಗ್ಬೇಕು ಅಂದ್ರೆ ಆ ಕಡೆನೇ ಹೋಗ್ಬೇಕಂತೆ. ಅವಾಗ ಇದು ಇನ್ನೇನು ತಿಮಿಂಗ್ಲ ಅಲ್ಲಿ ಕೆಳಗಡೆ ಬಾಯಿ ತೆಕ್ಕೊಂಡು ನಿಂತಿತ್ತಂತ ಅಂತ, ಇನ್ನೇನು ಈ ಕಾಗೆ ಬಿದ್ದೋಗ್ಬಿಡುತ್ತೆ, ನಂಗೆ ಒಂದು ದಿವಸ ಆದ್ರೂ ಬೇರೆ ಫುಡ್ ಸಿಗುತ್ತಲ್ಲ ಚೆನ್ನಾಗಿರೋದು ಅಂತ ಆ ಅಂತ ತೆಕ್ಕೊಂಡಿರುತ್ತಂತೆ. ಯಾವಾಗ ಅಷ್ಟರಲ್ಲಿ ಇವನು ಓಂ ನಮಃ ಶಿವಾಯ, ನಾನು ಇವಾಗ ಬೀಳೋ ಬೀಳೋದೇನೆ ಅಷ್ಟೇ, ನಂದು ಇವಾಗ ಪ್ರಾಣ ಹೋಗೋದೇನೆ ಅಂತ ಅಂದ್ಕೊಂಡು ಕಣ್ಣು ಮುಚ್ಕೊಂಡ್ಬಿಡ್ತಂತೆ ಹಿಂಗೆ. ಆಮೇಲೆ ಹರ ಶಂಭೋ ಅಂದ್ಬಿಟ್ಟು ಇದು ಬೀಳೋಕೆ ಸ್ಟಾರ್ಟ್ ಮಾಡ್ತಂತೆ. ಅಷ್ಟರಲ್ಲಿ ಇವನು ಪ್ರಜ್ಞೆ ತಪ್ಪೋಗ್ಬಿಡ್ತಂತೆ ಕಾಗೆ. ಅದಕ್ಕೆ ಬೀಳ್ತಿದ್ದೀನಿ ಅಂತಲೂ ಮರ್ತೋಗ್ಬಿಡ್ತಂತೆ. ಅವಾಗ ಅಷ್ಟರಲ್ಲಿ ಹಂಸ ಪಕ್ಷಿ ಬಂದ್ಬಿಟ್ಟು ಅದ್ರ ಕೊಕ್ಕಲ್ಲಿ ಅದನ್ನು ಹಿಡ್ಕೊಂಡು ಎತ್ಕೊಂಡು ಹೋಗಿ ಅಲ್ಲಿ ಐಲ್ಯಾಂಡಿಗೆ ಬಿಟ್ಬಿಟ್ಟು ಅದ್ರ ತಲೆ ಮೇಲೆ ಒಂಚೂರು ಇದು ಪಾಂಡು ನೀರು ಚುಮ್ಕಿಸ್ತಂತೆ. ಆವಾಗ ಅದಕ್ಕೆ ಎಚ್ಚರ ಆಯ್ತಂತೆ. ಆವಾಗ ಅನ್ಕೊಂತಂತೆ, ನನಗಿನ್ನೂ ಸತ್ತಿಲ್ವಾ ನಾನು ಅಂತ ಆಶ್ಚರ್ಯ ಆಯ್ತಂತೆ. ಆಮೇಲೆ ಹಂಸ ಪಕ್ಷಿನ ಕೇಳ್ತಂತೆ, ಏನು ನಾನಿನ್ನೂ ಸತ್ತಿಲ್ವಾ ಅಂತ ಕೇಳ್ತಂತೆ. ಅದಕ್ಕೆ ನಾನು ನಿನ್ನ ನನ್ನ ಕೊಕ್ಕಲ್ಲಿ ಹಿಡ್ಕೊಂಡು ತಂದೆ, ಅದಕ್ಕೆ ನೀನು ಸತ್ತಿಲ್ಲ ಅಂತ ಹೇಳ್ತಂತೆ. ಅದನ್ನ ನೋಡಿ ಕಾಗೆಗೆ ತುಂಬ ಪಶ್ಚಾತ್ತಾಪ ಆಗ್ಬಿಡುತ್ತಂತೆ. ಅವಾಗ ಅದ್ರ ಸೋಲನ್ನು ಒಪ್ಕೊಳ್ಳುತ್ತಂತೆ, ನಾನು ಸೋತಿದ್ದೀನಿ, ಇನ್ಮೇಲಿಂದ ನೀನೇ ಇದು ಪಾಂಡು ರಾಜ ಅಂತ ಹೇಳ್ತಂತೆ. ಅದನ್ನ ನೋಡಿ ಆ ಹಂಸ ಹೇಳ್ತಂತೆ, ನೋಡು ಈ ಥರ ಮಾ ಇದು ಎಲ್ಲರಿಗೂ ನೀರು ಕುಡಿಯೋಕೆ ಬಿಡಬೇಕು ಇನ್ಮೇಲಿಂದ, ಅದೇ ನನ್ನ ಷರತ್ತು, ನನಗೇನು ರಾಜ ಆಗಬೇಕು ಅಂತೇನಿಲ್ಲ, ನೀನೇ ರಾಜ ಹಾಕು, ಆದರೆ ಎಲ್ಲರಿಗೂ ಇನ್ಮೇಲೆ ನೀರು ಕುಡಿಯೋಕೆ ಬಿಡಬೇಕು, ಆಮೇಲೆ ಸ್ವತಂತ್ರವಾಗಿರಬೇಕು ಅಂತ ಹೇಳ್ತಂತೆ. ಇದು ಮಾರಲ್ ಆಫ್ the story. ಯಾವತ್ತೂ ದುರಹಂಕಾರ ಪಡಬಾರ್ದು. ದುರಹಂಕಾರ ಪಟ್ಟರೆ ನಾವು ಯಾವಾಗಲೂ ಅದರದ್ದು ಪತ್ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಧನ್ಯವಾದ.